Karnataka ದಲ್ಲಿ. Karnataka ಹಸಿವು ಮುಕ್ತ ರಾಜ್ಯ ಆಗ್ಬೇಕು, ಹಸು ಮಲಗಬಾರ್ದು ಅಂತೇಳಿ 1 ಕೋಟಿ 28 ಲಕ್ಷ, ಸಾರಿ 38 ಲಕ್ಷ, 1 ಕೋಟಿ 38 ಲಕ್ಷ ಅವ್ರಿಗೆ APLನವ್ರಿಗೆ, BPLನವ್ರಿಗೆಲ್ಲ ಕೊಡ್ತಾ ಇದ್ದೀವಿ, ಅಂತ್ಯೋದಯದವ್ರಿಗೆ ಕೊಡ್ತಾ ಇದ್ದೀವಿ. 5 ಕೆಜಿ ಅಕ್ಕಿ ಕೊಡ್ಲಿಲ್ಲ ಇವರು ಕೇಂದ್ರ ಸರ್ಕಾರದವರು. ಮೊದಲು ಒಪ್ಕೊಂಡ್ರು, ಆಮೇಲೆ ಕೊಡಲ್ಲ ಅಂತ ಹೇಳ್ಬಿಟ್ರು. ಆದರೂ ಕೂಡ ನಾವು ಅಕ್ಕಿ ಸಿಕ್ಲಿಲ್ಲ ಅಂತೇಳಿ ಕೈ ಕಟ್ಕ ಕೂತ್ಕೊಳ್ಳಿಲ್ಲ. ಪ್ರತಿಯೊಬ್ಬರಿಗೆ 170 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ. 5 ಕೆಜಿಗೆ ಎಷ್ಟು ದುಡ್ಡಾಗುತ್ತೆ? 34 ರೂಪಾಯಿನಂತೆ 5 ಕೆಜಿಗೆ 170 ರೂಪಾಯಿ ಕೊಡ್ತಾ ಇದ್ದೀವಿ ಸುಮಾರು. ಆಮೇಲೆ ಗೃಹಲಕ್ಷ್ಮಿ 1 ಕೋಟಿ 21 ಲಕ್ಷ ಜನರು ಇಲ್ಲಿವರೆಗೆ ರಿಜಿಸ್ಟರ್ ಆಗಿದ್ದಾರೆ. ಅದರಲ್ಲಿ ನಾವು ಇದನ್ನು ಮಾಡಿರ್ತಕ್ಕಂಥದ್ದು ಎಂಥದ್ದು, DBT ಮಾಡಿರ್ತಕ್ಕಂಥದ್ದು 1 ಕೋಟಿ 17 ಲಕ್ಷ ಮಹಿಳೆಯರಿಗೆ ತಿಂಗಳಿಗೆ 2,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ. ಈ ದುಡ್ಡು ಉಳೀತದೆ ಪ್ರತಿ ತಿಂಗಳು ಇವರಿಗೆ, ಇವ್ರ ಕೈಗೆ ಕೊಂಡ್ಕೊಳ್ಳಿಕ್ಕೆ ಶಕ್ತಿ ಬಂತು. 1 ಕೋಟಿ 17 ಲಕ್ಷ ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ ಅವರು ಕೊಡ್ತೀವಿ. ಆಮೇಲೆ ಯುವ ನಿಧಿ ಇಲ್ಲಿವರೆಗೆ 1 ಲಕ್ಷಕ್ಕಿಂತ ಜಾಸ್ತಿ ನಾವು ಹೇಳಿದ್ದು ಏನ್ ಹೇಳಿದ್ದು, 2022-23ರಲ್ಲಿ ಪಾಸಾದಂಥ ಡಿಗ್ರಿ ಹೋಲ್ಡರ್ಸು ಮತ್ತೆ ಡಿಪ್ಲೊಮಾ ಹೋಲ್ಡರ್ಸು ಅವರಿಗೆ 180 ದಿನಗಳಲ್ಲಿ ಕೆಲಸ ಸಿಕ್ಕದೆ ಹೋದ್ರೆ ಯಾರು ಪಾಸ್ ಮಾಡ್ತಾರೆ, ನಿರುದ್ಯೋಗಿಗಳಾಗಿರ್ತಾರೆ 6 ತಿಂಗಳಲ್ಲಿ, ಅವ್ರಿಗೆ ತಿಂಗಳಿಗೆ 3,000 ರೂಪಾಯಿ 2 ವರ್ಷದವರೆಗೆ ಕೊಡ್ತೀವಿ ಅಂತ ಹೇಳಿದ್ದು. ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು. ಅದನ್ನ ವಿವೇಕಾನಂದರ ಜನ್ಮದಿನ ಅವತ್ತು ಅದನ್ನ ಶಿವಮೊಗ್ಗದಲ್ಲಿ ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟ. ಇಲ್ಲಿವರೆಗೆ 7 ಕೋಟಿ 34 ಲಕ್ಷ DBT ಮೂಲಕ ಟ್ರಾನ್ಸ್ಫರ್ ಆಗಿದೆ. 7 ಕೋಟಿ 30 ಲಕ್ಷ DBT ಮೂಲಕ ಯಾಕೆ ಈಗ ಕಳೆದ ತಿಂಗಳು ಮಾಡಿರೋದು. ಸೊ ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀವಿ.
ನಿರುದ್ಯೋಗಿ ಅಲ್ಲ, ನಿರುದ್ಯೋಗಿ ಯುವಕರಿಗೆ ನೀವು ಕೊಟ್ಟಿರುವುದು ಚುನಾವಣೆಯಲ್ಲಿ ಹೇಳಿ.
ಬೇರೆ.
ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀವಿ.
ಸಭಾಪತಿಯವರೇ ಹೇಳಿ, ಮುಖ್ಯಮಂತ್ರಿಗಳೇ, ಅಲ್ಲ, ನೀವು ಎಲ್ಲಿ ತಪ್ಪುದಾರಿ ಮಾಡಿದ್ರಿ ಅಂದ್ರೆ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದವರು ನಿರುದ್ಯೋಗಿ ಯುವಕರಿಗೆ ಅಂತೇಳಿ ಮೊನ್ನೆ ಕೊಡುವಾಗ 22, 23 ಅಂತೇಳಿ ಕಂಡೀಷನ್.
ನಾವು ಏನು ಜನರಿಗೆ ಭರವಸೆಗಳು ಕೊಟ್ಟಿದ್ದೋ ಆ ಎಲ್ಲ ಅವರೆಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೀವಿ.
ಆಮೇಲೆ
ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೀವಿ.
ಇವ್ರಿಗೆ ಹೆಚ್ಚು ಕಡಿಮೆ ಒಂದು 5,000 ಕೋಟಿ ಬೇಕಾಗಿತ್ತು, ಅದಕ್ಕೆ
ಆಮೇಲೆ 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 ಹೇಳ್ರಿ.
ಎಲ್ಲ ಭರವಸೆಗಳನ್ನು ಕೂಡ ಈ ಭರವಸೆಗಳು ಈಡೇರಿಸಿರೋದ್ರಿಂದ
ಬರೇ 1 ಲಕ್ಷ ಜನರಿಗೆ ಕಳಿಸಿಕೊಟ್ಟಿದ್ದಾರೆ.
ಕೋಟಿ ಉದ್ಯೋಗ ಏನಾಯ್ತು?
30 ಲಕ್ಷ ನಿರುದ್ಯೋಗಿಗಳ ಬದಲು
ಈ ವರ್ಷ
2 ಕೋಟಿ ಉದ್ಯೋಗ ಏನಾಯ್ತು?
22, 23 ಅಂತೇಳಿ ಆ ಯುವಕರಿಗೆ ಮೋಸ ಮಾಡಿದಿರಿ ನೀವು.
ಒಟ್ಟು ನಾವು ಈ ಸಾರಿ ಬಜೆಟ್ನಲ್ಲಿ 39,675 ಕೋಟಿ ಅಲೋಕೇಟ್ ಮಾಡಿದ್ವಿ. ಪ್ರಧಾನಮಂತ್ರಿಗಳು ಹೇಳಿದ್ರು ರಾಜಸ್ಥಾನದಲ್ಲಿ, ಈ ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಆಗಲ್ಲ, ಒಂದು ವೇಳೆ ಮಾಡಿಬಿಟ್ರೆ Karnataka ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗುತ್ತದೆ.
ಹಾಗೆ ಹೇಳಲಿಲ್ಲ, ಹಾಗೆ ಹೇಳಲಿಲ್ಲ, ಹಾಗೆ ಹೇಳಲೇ ಇಲ್ಲ,
ಯಾರು ಹೇಳಿದ್ರು ಅವರೇ ಗ್ಯಾರಂಟಿ ಕತ್ಬಿಟ್ಟವ್ರೆ. ಈಗ
ಈಗ ಹಾಗೆ ಹೇಳಲೇ ಇಲ್ಲ, ಇವ್ರದ್ದು ಕದಿಲೂ ಇಲ್ಲ, ಹಾಗೆ ಹೇಳಲೂ ಇಲ್ಲ.
ಎಲ್ಲ 40% ಕಮಿಷನ್ ತಗೊಂಡು ಆಗಿದೆ ಅವಾಗ.
ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಷ್ಟೇ. ಇವ್ರೇನಾದ್ರೂ ಚುನಾವಣಾ ಪ್ರಚಾರದ ಭಾಷಣ ಮಾಡೋದು ಬಿಟ್ರೆ ಅಲ್ಲ, ನೀವು ಇಡೀ ರಾಜ್ಯಪಾಲರ ಭಾಷಣ ಮಾಡಿದ್ದು ಚುನಾವಣಾ ಪ್ರಚಾರ ಬಿಟ್ರೆ ಜನರಿಗೆ ಉತ್ತರ ಅಲ್ಲ ಇದು.
ಪರಿಸ್ಥಿತಿ ಚೆನ್ನಾಗಿದೆಯಾ?
ಸದನಕ್ಕೆ ಉತ್ತರ ಕೊಟ್ಟಿಲ್ಲ, ಸಂಪೂರ್ಣವಾಗಿ ಚುನಾವಣಾ ಪ್ರಚಾರ.
ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆಯಾ? ಅಲ್ಲಲ್ಲ ಹೇಳಿ, ಅಲ್ಲ ಹೇಳಿ,
ಕೇಳಿ
ಆಯ್ತು ಆಯ್ತು.
ನಾನು ದೇವೇಗೌಡರ ಬಗ್ಗೆ
ಮಾನ್ಯ ಮುಖ್ಯಮಂತ್ರಿಗಳ,
ಚೆನ್ನಾಗಿದ್ರೆ ನಾವೆಲ್ಲ ಖುಷಿ
ಮಾತಾಡಿಲ್ಲ, ಯಾಕೆ ಎದ್ದಿದ್ದೆ?
ಏ ಶರವಣ್, ಶರವಣ್ ಕುತ್ಕೊಳ್ಳ.
ಕೂತ್ಕೊಳ್ರಿ.
ಅಲ್ಲ
ಶರವಣ್
ಸಭಾಪತಿಯವರೇ,
ಹೇಳ್ಬೇಕಲ್ಲ.
ದೇವೇಗೌಡರ ಬಗ್ಗೆ ಮಾತಾಡಿಲ್ಲ, ಕೂತ್ಕೊಳ್ಳಪ್ಪ.
ಮುಖ್ಯಮಂತ್ರಿಗಳು ಮಾತಾಡಿದ್ದು ರಾಜ್ಯಪಾಲರ ಭಾಷಣಕ್ಕೆ ಉತ್ತರ ಅಲ್ಲ, ಬರೇ ಚುನಾವಣಾ ಪ್ರಚಾರ.
ದೇವೇಗೌಡರು ನಾವೆಲ್ಲ ಜೊತೆಲಿದ್ದವ್ರು, ಕೂತ್ಕೋ.
ಅದು ಬಿಟ್ಟರೆ ಮತ್ತೇನೂ
ರೈಟ್,
ಸುಮ್ಮನೆ ಯಾಕೆ ಎದ್ದೇಳ್ತೆ?
ಮಾಡಿಲ್ಲ.
ಕೂತ್ಕೊಳ್ಳ, ಕೂತ್ಕೊಳ್ಳಪ್ಪ.
ಯಾವ ಅಂಕಿಅಂಶಗಳು ನಿಖರವಾಗಿಲ್ಲ ನಿಮ್ಮ ಹತ್ರ.
ಆಯ್ತಾಯ್ತು,
ನೀನ್ ಯಾಕೆ ಅವ್ರ ಜೊತೆ ಸಪೋರ್ಟ್ ಮಾಡ್ತೀಯ?
ಯುವ ನಿಧಿ ಸಂಪೂರ್ಣ ಮೋಸ.
ಆಮೇಲೆ ಹೇಳಿ.
ಅವ್ರು ಸುಳ್ಳು ಸುಳ್ಳೆಲ್ಲ ಸಪೋರ್ಟ್ ಮಾಡ್ತಾರೆ, ನೀನ್ ಯಾಕಪ್ಪ ಅವ?
ಈ ಸುಳ್ಳಿಗೆ ಸರಿಗಟ್ಟುವ ಶಕ್ತಿ ನಮ್ಗಿಲ್ಲ ಸಭಾಪತಿಯವರೇ.
ಶರವಣ ಶರವಣ ಬೇಗ ಸುಮ್ಮನೆ.
ಇದೆಂತ ಸುಳ್ಳು ಸಭಾಪತಿಯವರೇ, ಸತ್ಯದ ತಲೆ ಮೇಲೆ ಹೊಡೆದಂಗೆ ಅದು ಹೆಂಗ್ ಸುಳ್ಳು ಹೇಳಿದ್ರಿ?
ಕೂಡಿ ಕೂಡಿ.
ಕಿಚ್ಚು ಇಲ್ಲ ಪಚ್ಚು ಇಲ್ಲ, ಉದ್ರಿ ಹೋದ್ರಿ ನೀವು.
ಮೊನ್ನೆ ಅಧ್ಯಕ್ಷರೇ, ಈ ವರ್ಷ ನಾವು ಸುಮಾರು 111 ಲಕ್ಷ ಟನ್ ಆಹಾರ ಧಾನ್ಯ ಉತ್ಪಾದನೆ ಆಗಬೇಕು ಅಂತ ನಿರೀಕ್ಷೆ ಮಾಡಿದ್ದು, 111 ಲಕ್ಷ. ಆದರೆ ಈ ಮಳೆ ಬೀಳದೇ ಇದ್ದದ್ರಿಂದ, ಬೆಳೆ ನಷ್ಟ ಆದದ್ರಿಂದ 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆದದ್ರಿಂದ 93 ಲಕ್ಷ ಟನ್ ಆಹಾರ ಉತ್ಪಾದನೆ ಆಗಬಹುದು ಅಂತ ಅಂದಾಜಿಸಿದ್ದೀವಿ. ಅದರಿಂದ 18 ಲಕ್ಷ ಆಹಾರ ಧಾನ್ಯ ಕೊರತೆ ಆಯಿತು. ಸೊ ಅದಕ್ಕಾಗಿ ಈ ಗ್ಯಾರಂಟಿಗಳಿಂದ ಜನರ ಜೀವನ ಸ್ವಲ್ಪ ಸುಧಾರಣೆ ಆಯಿತು. ಪ್ರತಿ ಸುಮಾರು ಅದಕ್ಕೆ ನಮ್ಮ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದು 5 ಕೋಟಿ ಜನ, 5 ಕೋಟಿ ಜನ. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, $1.9, $1.9 ಒಂದು ದಿನಕ್ಕೆ ಆದಾಯ ಬಂದ್ರೆ, $1.9 ಆದಾಯ ಇಲ್ಲದೆ ಹೋದ್ರೆ ಅವರು ಬಿಲೋ ಬಡವರಾಗಿದ್ದಾರೆ ಅಂತ, ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ ಅಂತ. $1.9ಗಿಂತ ಜಾಸ್ತಿ ಇದ್ರೆ, $2ಗಿಂತ ಜಾಸ್ತಿ ಇದ್ರೆ ಅವರೆಲ್ಲರೂ ಕೂಡ ಮಧ್ಯಮ ವರ್ಗಕ್ಕೆ ಹೋಗಿದ್ದಾರೆ, ಬಡತನದ ರೇಖೆಯಿಂದ ಮೇಲ್ಗಡೆ ಬಂದಿದ್ದಾರೆ. $1 ಬೆಲೆ ಇವತ್ತು ಎಷ್ಟಿದೆ ಮಾನ್ಯ ಸಭಾಧ್ಯಕ್ಷರೇ? 83.09 ರೂಪಾಯಿ. 83.09 ರೂಪಾಯಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟಿತ್ತು? 58.5, 58.5. ಈಗ ಇಷ್ಟೊಂದು ಹಣದುಬ್ಬರ ಆಗಿದೆಯಲ್ಲ, ಇದಕ್ಕೆ ಯಾರು ಕಾರಣ ಅಂತ ಮಾಡಬೇಕು ನಾವು? GDP 28 lakh ಕೋಟಿ ಇವತ್ತು. ಸಾಲ ಎಷ್ಟಾಗಿದೆ ಗೊತ್ತಾ Karnataka ದೇಶದ ಮೇಲೆ? ಹೇಳಪ್ಪ ನೀವು ಶರವಣ ಮಾತಾಡ್ತೀವಿ, ತಲೆ ಕುಳಿಸ್ತಾ ಇದ್ದೀರಲ್ಲ.
ನೋಡಿ, ನೀವು ಎಕಾನಮಿ ವಿಚಾರದಲ್ಲಿ ಬಂದಾಗ ಸಾಲನೂ ಜಾಸ್ತಿ ಆಗಿದೆ, ಡೆವಲಪ್ಮೆಂಟ್ ಕೆಲಸಗಳು ಜಾಸ್ತಿ ಆಗಿದೆ.
ಆಯ್ತು
ಇಡೀ ಪ್ರಪಂಚ ನೋಡ್ತಾ ಇದೆ ಭಾರತ ದೇಶವನ್ನ. ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ,
ಭಾರತ ಇವತ್ತು
ಆಯ್ತು, ಕೂತ್ಕೊಳ್ಳಿ
ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ
ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದೆ,
ನೀವು.
ಇದೆ.
ಆಯ್ತು, ಆರ್ಯ ವೈಶ್ಯ ಜನ ಕೂತ್ಕೊಳ್ಳಿ ನೀವು ಸೆಟ್.
ನೀವಿರುವಾಗ 13ನೇ ಸ್ಥಾನದಲ್ಲಿತ್ತು. ಈಗ ಮುಖ್ಯಮಂತ್ರಿಗಳ ಕೇಳಿ, ಭಾರತ ಇವತ್ತು ಆರ್ಥಿಕವಾಗಿ ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿದೆ, ಇವರಿರುವಾಗ 13ನೇ ಸ್ಥಾನದಲ್ಲಿತ್ತು.
ಸರಿ, ಮುಗಿಸ್ತಾರೆ. ಸರಿ, ಬೇಡ.
ಎಲ್ಲಿ ಹಣದುಬ್ಬರ ಹೇಳಿ? ಹೌದು ಹೇಳಿ. ಇವರಪ್ಪ ಏನೇನೋ ಮಾತಾಡ್ತಿರ್ಕೊಂಡು ಎಂತ ಆಧಾರವೂ ಇಲ್ಲ ನಿಮ್ಮ ಹತ್ರ ಬಿಡಿ. 3 ಇಲ್ಲ 6 ಇಲ್ಲ, ಸುಳ್ಳವರು
ಮಾನ್ಯ ಸಭಾಪತಿಯವರೇ, ಇವತ್ತು $1 ಬೆಲೆ
ಯಾವತ್ತೂ ಬಂದಿಲ್ಲ.
2 ಗಂಟೆ
83 ರೂಪಾಯಿ,
ಮೇಲೆ
83 ರೂಪಾಯಿ 83.09 ಅಂದ್ರೆ 83 ರೂಪಾಯಿ 9 ಪೈಸೆ. ಅವತ್ತೆಷ್ಟಿತ್ತು ಮನಮೋಹನ್ ಸಿಂಗ್ ಅವರಿದ್ದಾಗ? 58 ರೂಪಾಯಿ 50 ಪೈಸೆ ಇತ್ತು. ಎಷ್ಟು ಜಾಸ್ತಿ ಆಯ್ತು ಈಗ? ಅದಕ್ಕೂ ಮನಮೋಹನ್ ಸಿಂಗ್ ಅವರೇ ಕಾರಣನಾ? ಅದಕ್ಕೆ ಕಾಂಗ್ರೆಸ್ಸೇ ಕಾರಣನಾ? ಸೊ ಈಗ ಮಾನ್ಯ ಸಭಾಪತಿಯವರೇ, ನಿಮಗೆ ಒಂದು ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಇಂಡೆಕ್ಸ್ ಅಂತ ಮಾಡಿದ್ದಾರೆ. ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಇಂಡೆಕ್ಸ್ ಅಂತ ಯಾರು ಮಾಡಿರೋದು ಇದನ್ನ? RBI, Reserve Bank of India. ಅದು ಯಾರ ಕೈ ಕೆಳಗಡೆ ಇರೋದು? ಕೇಂದ್ರ ಸರ್ಕಾರದ ಕೈ ಕೆಳಗಡೆ ಇರೋದು. ಅವ್ರು ಮಾಡಿರೋ ಪ್ರಕಾರ ಇತ್ತೀಚೆಗೆ ಮಾಡಿರೋದು RBI, ಅದ್ರ ಪ್ರಕಾರ 5,000ಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರ ಆದಾಯ ಮಾಸಿಕ 5,000ಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು ಅವರು ಏನ್ ಹೇಳ್ತಾರೆ ಅಂತಂದ್ರೆ 61.6% ಇದ್ದಾರೆ. 61.6%. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಹಿಂದಿನ ವರ್ಷಗಳಿಗಿಂತ ಹಾಳಾಗಿದೆ. ಇದು RBIನವರು ಮಾಡಿರ್ತಕ್ಕಂಥ ಸರ್ವೆ, ಅವ್ರ ಇಂಡೆಕ್ಸ್. 5ರಿಂದ 10,000 ಆದಾಯ ಇರೋರು ತಿಂಗಳಿಗೆ, ಅವ್ರೇನ್ ಹೇಳ್ತಾರೆ ಅಂತಂದ್ರೆ 51.6% ಇದ್ದಾರೆ ಅವರು. ಅವ್ರೇನ್ ಹೇಳ್ತಾರೆ ಅಂತಂದ್ರೆ ಹಿಂದಿನ ವರ್ಷಗಳಿಗಿಂತ ಹಾಳಾಗಿದೆ ಅಂತ ಹೇಳ್ತಾರೆ. 51.6 ಅಂದ್ರೆ 5ರಿಂದ 10,000 ರೂಪಾಯಿ ಇರೋರು. 10ರಿಂದ 25,000 ತಿಂಗಳಿಗಿರೋರು ಆದಾಯ ಇರೋರು 44.1% ಇದ್ದಾರೆ. ಇವರು ಅದೇ ಹೇಳ್ತಾರೆ, ಹಿಂದಿನಗಿಂತ ಹಾಳಾಗಿದೆ. 25ರಿಂದ 50,000 ಇರೋರು 38.2% ಅವರು ಹೇಳ್ತಾರೆ. 50ರಿಂದ 1 ಲಕ್ಷ ಇರೋರು 29.7% ಇದ್ದಾರೆ. ಅವರು ಹೇಳ್ತಾರೆ ಹಿಂದಿಗಿಂತ ಹಾಳಾಗಿದೆ ಅಂತ. 25%, 1 ಲಕ್ಷಕ್ಕಿಂತ ಹೆಚ್ಚಿರೋರು 25% ಇದ್ದಾರೆ, ಅವರು ಹೇಳ್ತಾರೆ ಹಾಳಾಗಿದೆ ಅಂತ. ಇದು
ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಇದ್ಯಾವ ಲೆಕ್ಕ ನಿಮ್ಗೆ?
ಇದು RBI report.
ಇದ್ಯಾವ ಲೆಕ್ಕ ನಿಮ್ಗೆ? ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗಿದೆ ಅಂತ ಹೇಳಿ.
ಇದು ಸರಿ ಇಲ್ಲ ಅಂತ ಹೇಳಿ, ಸರಿ ಇಲ್ಲ ಅಂತ ಹೇಳ್ರಿ ಇದನ್ನ, ಸರಿ ಇಲ್ಲ ಅಂತ ಹೇಳ್ರಿ ಇದನ್ನ.
ಸರ್, 12 ಕೋಟಿ ಜನರಿಗೆ ಗ್ಯಾಸ್ ಅನ್ನು ಕೊಟ್ಟಿರೋದು ಕೇಂದ್ರ ಸರ್ಕಾರ.
ವಿರೋಧ ಪಕ್ಷ ನಾಯಕರೇ,
ನಿಮ್ಗೆ ಯಾವ ಸರ್ವೆ ಕೂಡ ತಪ್ಪಿದು. ಇದು ಯಾವ ಸರ್ವೆ ಮಾಡಿ, ನೀವು ಸರ್ವೆ ಮಾಡಿಸಿದ್ದೇನೋ ಗೊತ್ತಿಲ್ಲ ನಮ್ಗೆ.
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಇಡೀ ದೇಶ ಹೇಳುತ್ತೆ ಸಭಾಪತಿ ಅವರೇ, ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿ ಅವರ ಬಂದ ನಂತರ ದೇಶಕ್ಕೆ ಒಳ್ಳೇದಾಗಿದೆ, ಆರ್ಥಿಕವಾದ ಶಕ್ತಿ ಬಂದೆ ಅಂತೇಳಿ ಇಡೀ ದೇಶ ಹೇಳುತ್ತೆ. ಇದು ಯಾವ್ದು ಇಟ್ಕೊಂಡು ಓದ್ತಾ ಇದ್ರೆ ಯಾವ ನ್ಯಾಯ ಇದು? ಯಾರು ಮಾಡಿದ್ ಕೇಳಿ.
ಸಭಾಪತಿ, ಇದ್ಯಾವ ಸಂಸ್ಕೃತಿ ಸೆಂಟರ್ ಸೆಂಟರ್ ಮಾತಾಡೋದು?
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಪೀಠಕ್ಕೆ ಅವಮಾನ ಮಾಡ್ತಾರಲ್ಲ.
ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸರ್ವೆ ಮಾಡಿದ್ದಾರೆ. ಅವ್ರ ಪ್ರಕಾರ 2014ರಲ್ಲಿ ಇದು ಹಸುವಿನ ಇಂಡೆಕ್ಸ್ 2014ರಲ್ಲಿ 76 ದೇಶಗಳಲ್ಲಿ ಭಾರತ 55ನೇ ಸ್ಥಾನ ಇತ್ತು. 76 ದೇಶಗಳಲ್ಲಿ ಸರ್ವೆ ಮಾಡಿದ್ರೆ ಭಾರತ 55ನೇ ಸ್ಥಾನದಲ್ಲಿತ್ತು. ಬಾಂಗ್ಲಾದೇಶ 76 ದೇಶಗಳಲ್ಲಿ ಸರ್ವೆ ಮಾಡಿದ್ರೆ 57ನೇ ಸ್ಥಾನದಲ್ಲಿತ್ತು. ಆಮೇಲೆ 2023ರಲ್ಲಿ ಇದೇ ವಿಶ್ವ ಆರೋಗ್ಯ ಸಂಸ್ಥೆ ಸರ್ವೆ ಮಾಡಿರೋದು 125 ದೇಶಗಳಲ್ಲಿ ಭಾರತ 111ನೇ ಸ್ಥಾನ.
ಇಲ್ಲ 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 ಸರ್, ಒಂದು ಆಯುಷ್ಮಾನ್ ಭಾರತದಿಂದ ಕೇಳಿ ಸರ್, ಒಂದು ಆಯುಷ್ಮಾನ್ ಭಾರತದಿಂದಾಗಿ ಯಾವುದೇ ಬಡವ ಆಸ್ಪತ್ರೆಗೆ ಹೋದ್ರೆ 5 ಲಕ್ಷ ಉಚಿತವಾಗಿ ಸಿಗ್ತಾ ಇರೋದು ಕೇಂದ್ರ ಸರ್ಕಾರದಿಂದ.
ಇವ್ರು ಏನ್ ಮಾಡಿದ್ದಾರೆ
ಕೇಳಲಿಕ್ಕೆ ತಯಾರಿಲ್ಲ,
ಇಲ್ಲ.
ಸಭಾಪತಿಗಳೇ,
ಸಭಾಪತಿ ಅವರೇ?
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ ತಯಾರಿಲ್ಲ,
ಅವ್ರಿಗೆ ಸತ್ಯ ಅರಗಿಸ್ಕೊಳಕ್
ಸಭಾಪತಿ ಅವರೇ,
ಹೇಳಿದ್ರೆ ಕೇಳಬೇಕಾದ್ರೆ
ಆಗ್ತಾ ಇಲ್ಲ.
ಇವ್ರ ಅಜೆಂಡಾ ಏನಂದ್ರೆ
ಉತ್ತರ ಹೇಳಿ,
ಸತ್ಯ ಹೇಳಿದ್ರೆ ಕೇಳೋದಿಲ್ಲ, ಅವ್ರು ಹೇಳಿದ್ರೆ ಕೇಳಬೇಕಾದ್ರೆ
ಸರ್, ದುರಾದೃಷ್ಟ ಏನ್ ಗೊತ್ತಾ ನಿಮ್ಗೆ ಸಭಾಪತಿ ಅವರೇ,
ಅವ್ರು ಹೇಳಿ.
ಆಮೇಲೆ ಬಾಂಗ್ಲಾದೇಶ 125 ದೇಶಗಳಲ್ಲಿ 81ನೇ ಸ್ಥಾನ.
ಇದು ಯಾವುದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಇದು ಯಾರ್ದು ಕೂಡ ಸಿದ್ದರಾಮಯ್ಯನವರು ಕೊಟ್ಟಿರುವ ಲೆಕ್ಕ ಅಲ್ಲ. ಇವರು ವಾರ್ ರೂಮ್ ಅಲ್ಲಿ ಕೆಲವರು ಕೂತ್ಕೊಂಡಿದ್ದಾರೆ, ದೇಶದ ವಿರುದ್ಧ ಮಾತಾಡೋರು, ಅವ್ರು ಬರೆದು ಕೊಟ್ಟ ಲೆಕ್ಕ ಇದು.
ನಮ್ಗಿಂತ ಮೇಲ್ಗಡೆ ಅವರು, ನಾವು 111ನೇ ಸ್ಥಾನ, ಅವರು ನಮ್ಗಿಂತ.
ಇದು ಸಿದ್ದರಾಮಯ್ಯನ ಲೆಕ್ಕ ಅಲ್ಲ, ವಾಸ್ತವಿಕ ತಿಳ್ಕೊಳ್ಳಿ.
ಅಂದ್ರೆ ಅಲ್ಲಿ ನನ್ ಲೆಕ್ಕ ಅಲ್ಲ ಇದು,
ಇದು ಕಾಂಗ್ರೆಸ್ಸಿಗರ ಲೆಕ್ಕ ಅಲ್ಲ ಸರ್,
ಮೋದಿ ಲೆಕ್ಕ ಅಲ್ಲ, ಮೋದಿ ಲೆಕ್ಕ ಅಲ್ಲ,
ವಿಶ್ವ ಆರೋಗ್ಯ
ಇದು
ವಿಶ್ವಸಂಸ್ಥೆ
ಸಂಸ್ಥೆ.
ಕಾಂಗ್ರೆಸ್ಸಿಗರ ಲೆಕ್ಕ ಅಲ್ಲ
ನಾನು ಮಾನ್ಯ ಅಧ್ಯಕ್ಷರೇ,
ಲೆಕ್ಕ ಅಲ್ಲ,
ಸರ್, ಇದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಕಾಂಗ್ರೆಸ್ ಲೆಕ್ಕ ಅಲ್ಲ.
ಉತ್ತರ ಮುಗೀತು,
ಇದೇನು ಮೋದಿಯವ್ರ ಲೆಕ್ಕ ಅಲ್ಲ, ಅದು
ಕೇಳಿ ಸರ್, ಈ ರೀತಿ ಹಠ ಮಾಡಬಾರ್ದು ಮುಖ್ಯಮಂತ್ರಿಗಳು.
ವಿಶ್ವಸಂಸ್ಥೆಯವರು ಕೊಟ್ಟಿದ್ದು.
ವಾಸ್ತವಿಕವಾಗಿ ಇದು ಕಾಂಗ್ರೆಸ್ ಲೆಕ್ಕ, ಸಿದ್ದರಾಮಯ್ಯ ಲೆಕ್ಕ ಅಲ್ಲ. ಇವ್ರ ಸರ್ಕಾರದಲ್ಲಿ ಕೆಲವರು ಆಯಕಟ್ಟಿನ ಜಾಗದಲ್ಲಿ ವಾರ್ ರೂಮಲ್ಲಿ ಕೂತ್ಕೊಂಡಿದ್ದಾರೆ, ದೇಶದ ವಿರುದ್ಧ ಮಾತಾಡುವುದೇ ಅವ್ರ ಗುರಿ.
ಉತ್ತರ ಮುಗೀತು ಮಾನ್ಯ ಅಧ್ಯಕ್ಷ, ನಾನು ಉತ್ತರ ಕೊಡಲ್ಲ ಇನ್ನು.
ಇದು ಸರಿಯಲ್ಲ ಸಭಾಪತಿ ಅವರೇ,
ಆಯ್ತಾಯ್ತು
ಸಭಾಪತಿಗಳೇ, ಆವಾಗಲೇ ಮುಖ್ಯಮಂತ್ರಿ
ಯಾವ ದೃಷ್ಟಿಯಲ್ಲೂ ಕೂಡ ಸರಿಯಲ್ಲ.
ಆಯ್ತಾಯ್ತು
ಉತ್ತರ 2.5 ಗಂಟೆ ಕೊಟ್ಟ
ಹೇಳಿದ್ರು, ನಾನು ಭಾಷಣ ಮಾಡಿ ಮುಗಿಸ್ತೀನಿ,
ಇಲ್ಲ, ನಾನು
ನಂತರ ಈಗ ಉತ್ತರ ಕೊಡೋದಿಲ್ಲ
ಆಮೇಲೆ
ಆಗೋಯ್ತು, ಅವ್ರು
ಅಂದ್ರೆ ಯಾವ ನ್ಯಾಯ ಸರ್?
ಹೇಳಿದ್ರು.
ಕ್ಲಾರಿಫಿಕೇಶನ್ ಕೇಳಲ್ಲ.
ಆಯ್ತು, ಅವ್ರು ಉತ್ತರ
ಉತ್ತರ ಕೊಡೋದಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ನಾವು
ಅದೇನು ಇದು? ಇದೊಂದು
ಕೇಳಲಿಕ್ಕೆ ಅಲ್ಲ,
ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತ ಹೇಳಿ.
ಮಾಡಿ
ಅವ್ರು ಉತ್ತರ ಕೊಡೋಕೆ ರೆಡಿ
ತಾಸುಗಟ್ಟಲೆ
ಉತ್ತರ ಕೊಡಲ್ಲ ಇನ್ನು.
ಇರ್ಬೇಕು.
ಮಾತಾಡಿದ್ರು, ತಾಸುಗಟ್ಟಲೆ ಮಾತಾಡಿದ್ರು, ಎಲ್ಲ ಕೇಳಿದ್ವಿ.
1.5 ಗಂಟೆ, 2.5 ಗಂಟೆಗಳ ಕಾಲ ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಡ್ಬೇಕಾ ಬೇಡ?
10 ಗಂಟೆಯಿಂದ 1.5 ಗಂಟೆ ಅಂದ್ರೆ 11, 12, 1, 3.25 ಗಂಟೆ ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಡ್ಬೇಕಾ ಬೇಡ ಇವ್ರಿಗೆ? ಈಗ 100 ಸಾಲ ಹೇಳಿದ್ರೆ ತಾವು ನೋಟ್ ಮಾಡ್ಕೊಂಡ್ರೆ ಆಮೇಲೆ ಮಾತಾಡ್ಲಿ ಅಂತ ಹೇಳಿದ್ರಿ,
ನೋಡಿ,
3.25 ಗಂಟೆ ಉತ್ತರ ಕೊಟ್ಟ ನಂತರ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅನ್ನೋ ಕಾರಣಕ್ಕೆ ಅವ್ರು ನಿಲ್ಲಿಸ್ತೇನೆ ಅಂತಾರೆ.
ಕ್ಲಾರಿಫಿಕೇಶನ್ ಕೇಳಂತ ಹೇಳಿದ್ರಿ, ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿಲ್ಲ ಅವರು.
ಇದು ಸರಿಯಲ್ಲ.
ಒಂದ್ ನಿಮಿಷ ಬೇರೆ
ತಾವು ಆದೇಶ ಕೊಡ್ಬೇಕು, ಇದು ಸರಿಯಲ್ಲ, ಇದು ಸರಿಯಲ್ಲ ಸಭಾಪತಿ ಅವರೇ, ಇದು ಸರಿಯಲ್ಲ.
ಕೂಡಪ್ಪ. ನೋಡಿ ಪೂಜಾರಿ ಅವರ, ಪೂಜಾರಿ
ಅವ್ರು ಏನ್ ಹೇಳ್ ನಾವು ಅವ್ರಿಗೆ ಹೇಳ್ತಾ ಇರೋದಕ್ಕೆ ಈ ರೀತಿ ಸತ್ಯ ಹೇಳಿದ್ರೆ ಅಸತ್ಯ ಹೇಳಿದ್ರೆ ಯಾವ ನ್ಯಾಯ?
ಎಷ್ಟು ಸಾಲ ಹೇಳ್ತೀರಿ?
ಅಲ್ಲ, ಒಂದ್ ನಿಮಿಷ ನಿಮಗೆ ತಿಳಿದು. ಏ ಕೂಡ್ರಿ, ಏನ್ರಿ ತಲೆ ಕೆಟ್ಟಿದೆ ಹೇಳ್ರಿ ಮಗ.
ವಿಶ್ವ ಆರೋಗ್ಯ ಸಂಸ್ಥೆಯವರು ಕೊಟ್ಟಿರುವಂತ ಲೆಕ್ಕ ಅಲ್ಲ ಇದು.
ಏ
ಕಾಂಗ್ರೆಸ್ಸಿಗರಿಂದ ಈ ಅಂಕಿಅಂಶಗಳು ಬರಲಿಲ್ಲ, ಸಿದ್ದರಾಮಯ್ಯನವರಿಂದ ಈ ಅಂಕಿಅಂಶಗಳು ಬರಲಿಲ್ಲ.
ಒಪ್ಪೋದಿಲ್ಲ ನೀವು.
ಅವರ ಸರ್ಕಾರದಲ್ಲಿ ವಾರ್ ರೂಮ್ ಅಲ್ಲಿ ಕೆಲವು ದೇಶ
ಕೂಡ್ರಿ ಪೂಜಾರಿ ಅವರ, ಪೂಜಾರಿ ಅವರ,
ಸರ್, ಈಗ
ವಿರೋಧಿ ಶಕ್ತಿಗಳು ಸೇರ್ಕೊಂಡಿವೆ, ಅವ್ರು ಕೊಟ್ಟಿರುವಂತ ಮಾಹಿತಿ.
ಪೂಜಾರಿ ಅವರ, ಕೇಳಿ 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 ಕೇಳ್ರಿ ಕೇಳ್ರಿ.
ಇಲ್ಲ, ಶಿಷ್ಟಾಚಾರಕ್ಕೆ ಏನಾದ್ರೂ ಒಂದು
ಏನ್ ಮಾಡಂತೀರಿ ನನಗ? ಏನ್ ಮಾಡಂತೀರಿ ನನಗ?
ಏನ್ ಮಾಡೋದಂದ್ರೆ ಹಿಂಗ್ ನಡೆದ್ರೆ ಹೇಗೆ? 3-3 ಗಂಟೆಯಿಂದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಆಯ್ತು ಬಿಡಿ, ಅಡ್ಜಸ್ಟ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ತೀನಿ ಬಿಡಿ. ಏನು ಮತ್ತೆ ಏನ್ ಅಲ್ಲಿ ಏನ್ ಮಾಡ್ಬೇಕು?
ಅವ್ರಿಗೆ ನಡ್ಸೋಕ್ ಇಷ್ಟ ಇಲ್ಲ ಸರ್, ಅವ್ರಿಗೆ ನಿಜ ಹೇಳೋದಕ್ಕೆ, ನಿಜ ಕೇಳೋದಕ್ಕೆ ಇಷ್ಟ ಇಲ್ಲ.
ನಾ ಏನು ಮಾಡೋದು? ಏನೇನು ಬಾಯಿಗೆ ಹೋಗಿ ಹೊಲಿಗೆ ಹಾಕ್ಲಿ ಅವ್ರಿಗೆ? ನೀವು ಹೋಗಿ ಹೇಳ್ಬಾರ್ದು ಅವ್ರಿಗೆ.
ಏನ್ ಮಾಡಿದ್ರು
ಏನಾಯ್ತು ಅಲ್ಲಿ ಹೇಳ್ತೀನಿ, ಕೇಳ್ತೀನಿ ಅಲ್ಲಿ ಕೇಳ್
ಅಲ್ಲಲ್ಲ, ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು? ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು?
ನೋಡಿ, ನಾ ಹೇಳ್ತೀನಿ ಮೇಲೆ ನಿಮ್ಗೆ ಬೇರೆ ಹೇಳ್ಬೇಕಾಗತ್ತೆ ನಿಮಗೆ.
180 ಸಂಸದರನ್ನೆಲ್ಲ ಹೊರಗಾಕಿದ್ರು.
ನೀವು ಮಾತಾಡಿ, ವಿರೋಧ ಪಕ್ಷವರು ಮಾತಾಡೋದೇ ಬೇಡ ಅಂತ ಹೊರಗಾಕಿ ಮಾತಾಡಿ.
ನೋಡಿ, ಒಂದ್ ನಿಮಿಷ ರೀ
ಏನ್
ಏನ್ ಸರ್
ಅವಕಾಶ ಇದ್ದಾಗ
ಮಾತಾಡೋದು?
ಅಂತ
ಮಾತಾಡಿ, ನಿಮ್ಗೆ
ನಿಜ ಮಾತಾಡಿ, ಮಾತಾಡಿ,
ಅಂಕಿಅಂಶಗಳನ್ನ, ತಪ್ಪು ಅಂಕಿಅಂಶಗಳನ್ನ
ಅವಕಾಶ ಇದ್ದಾಗ ಮಾತಾಡಿ,
ಪದ್ಧತಿ ಐತಿ, ನಿಯಮಾವಳಿ ಐತಿ,
ಕೊಡುವಾಗ ನಾವು ವಿರೋಧ ಪಕ್ಷದವರು ಎದ್ದಿದ್ರೆ ತಪ್ಪೇನು?
ಇಲ್ಲ ಮೀರ್ಲಾರ್ದು ಮಾತಾಡಿ.
ಮಾತಾಡಿ, ಪದ್ಧತಿ ಐತಿ, ನಿಯಮಾವಳಿ ಐತಿ,
ನಿನ್ನೆ 2 ಗಂಟೆ ನೀವು ಮಾತಾಡಿದ್ರೆ ನಾವ್ಯಾರು
ನಾನು ಹೇಳ್ತಾ ಇರೋದು
ನಿಯಮಾವಳಿ ಮೀರಿ ಮಾತಾಡಿ.
ಮಾತಾಡ್ಲಿಲ್ವಾ?
ಸಿದ್ದರಾಮಯ್ಯ ಅಂಕಿಅಂಶ ಅಲ್ಲ ಅದು.
ನಿನ್ನೆ
ನೀವು 3 ಸಾರಿ ಹೇಳಿದ್ರೆ
ನೋಡ್ರಿ
2 ಗಂಟೆ
ಕೇಳೋದಿಲ್ಲ,
ಕೆಲವು
ಮಾತಾಡಿದ್ರೆ ನಾವ್ಯಾರು
ಸಭಾಪತಿಗಳು ಹೇಳಿದ್ರೆ
ರಾಷ್ಟ್ರ ವಿರೋಧಿ
ಮಾತಾಡ್ಲಿಲ್ವಾ?
ಕೇಳೋದಿಲ್ಲ,
ಶಕ್ತಿಗಳು ಅವ್ರ ಕೈ ಕೊಟ್ಟಿರುವಂತ ಅಂಕಿಅಂಶ ಅದು.
ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ನಾವ್
ಸಭಾಪತಿಗಳು ಹೇಳಿದ್ರೆ ಕೇಳಲ್ಲ.
ದೇಶವನ್ನು ದೂರದಕ್ಕೋಸ್ಕರ, ದೇಶ ದೂರದಕ್ಕೋಸ್ಕರ ಮಾಡಿರುವಂತ ಅಂಕಿಅಂಶಗಳು.
ಕೂತಿರ್ಲಿಲ್ವಾ? ನಾವು 2.5 ಗಂಟೆ ಮಾತಾಡಿದ್ರೆ ನಾವು ಕೂತಿರ್ಲಿಲ್ವಾ?
ಇಡೀ ಅವರ ಭಾಷಣ ಚುನಾವಣಾ ಭಾಷಣ ಬಿಟ್ಟರೆ ಬೇರೆ ಇಲ್ಲ.
ಅರೆ, ನಿಮ್ದೇನ
ನಾವು ಅಲ್ಲ ಅಂತ
ನೋಡ್ರಿ
ಉತ್ತರ ಏನಾದ್ರು ಕ್ಲಾರಿಫಿಕೇಶನ್ ಕೇಳಿ.
ಹೇಳಿಲ್ಲ, ನಾವು ಹೇಳ್ಬೇಕಾಗುತ್ತೆ.
ಪೂಜಾರಿ ಅವರ, ಪೂಜಾರಿ ಅವರ, ನಿಮ್ಗೆ ಜಾಸ್ತಿ ಆಯ್ತು.
ವಿರೋಧ ಪಕ್ಷವರು ನಿಷೇಧ ಮಾಡಿಲ್ಲ ನೀವು, ನ್ಯಾಯ ಅಲ್ಲ ಇದು.
ನಾ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಿ.
ವಿರೋಧ ಪಕ್ಷವರು ಕಾಲ್ ಕಾಲ್ ಗೆದ್ದು ನಿಲ್ಬೇಕಾಗುತ್ತೆ, ಮಾತಾಡ್ಬೇಕಾಗುತ್ತೆ, ಸರ್ಕಾರ ಉತ್ತರ
ಕೇಳ್ತಿರಿಲ್ಲ ನೀವ? ಕೇಳ್ತಿರಿಲ್ಲ ನೀವು?
ರೀ, ವಿರೋಧ
ಕೊಡ್ಬೇಕಾಗುತ್ತೆ.
ಕೇಳ್ತಿರಿಲ್ಲ ನೀವು?
ಪಕ್ಷದ ನಾಯಕ 8 ತಿಂಗಳಾಯ್ತು ಮಾಡ್ಲಿಲ್ಲ, ಈಗ ಮಾಡಿದ್ದಾರೆ.
ವಿರೋಧ ಪಕ್ಷ
ಏನ್ ಎಗರ್ತಾ ಇದ್ದೀರ ಹಂಗೆ?
ಅದೆಲ್ಲ ಏನ್ ಬೇಕಾದ್ರೆ ಹೇಳಿ ನೀವು, ಅದೆಲ್ಲ ಏನ್ ಬೇಕಾದ್ರೆ ಹೇಳಿ.
ಅರೆ, ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ಏನನ್ನ ಒಳ್ಳೇದ್ ಮಾಡ್ಕೊಳ್ಳೋಣ ಅನ್ನೋದು ಬಿಟ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ, ನಾವು ಎಷ್ಟೊತ್ತಾದ್ರೂ ಕೇಳ್ತೇವೆ, ರೆಡಿ ಇದ್ದೇವೆ.
ಎಲ್ಲಿ ಕೇಳೋದು ಹಿಂಗೆ?
ಅವ್ರು ಈಗ ಉತ್ತರ ಕೊಡುದಿಲ್ಲ ಅಂತ ಯಾಕೆ ಹೇಳುದಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತೇಳಿ.
ಈಗ ಆಯ್ತು, ಈಗ ಅವರು ಉತ್ತರ ಕೊಡೋದು ಅಂತ ಹೇಳಿದಾರೆ, ಮುಗೀತಿ. ನಾನು ಮುಂದೆ.